ನನಗೆ ಒಂಥರ ದುಃಖ ಇದೆ. ಏನಂದರೆ, ಗೋವಿಂದ ಪೈಗಳು ಮಂಗಳೂರಿಗೆ ಸಲ್ಲುವವರು, ಮಂಜೇಶ್ವರಕ್ಕೆ ಸಲ್ಲುವವರು ಅಂತ ಹೇಳ್ಕೊಂಡು ಕರ್ನಾಟಕದ ಇತರ ಭಾಗಗಳಲ್ಲಿ ಅವರನ್ನ ಹೆಚ್ಚಾಗಿ ಗಮನಿಸ್ತಾ ಇಲ್ಲ ಎನ್ನುವಂಥ ಒಂದು ದುಃಖ. ಅಂದರೆ ನನಗೆ ಒಂಥರ ದುಃಖ ಇದೆ. ಏನಂದರೆ, ಗೋವಿಂದ ಪೈಗಳು ಮಂಗಳೂರಿಗೆ ಸಲ್ಲುವವರು, ಮಂಜೇಶ್ವರಕ್ಕೆ ಸಲ್ಲುವವರು ಅಂತ ಹೇಳ್ಕೊಂಡು ಕರ್ನಾಟಕದ ಇತರ ಭಾಗಗಳಲ್ಲಿ ಅವರನ್ನ ಹೆಚ್ಚಾಗಿ ಗಮನಿಸ್ತಾ ಇಲ್ಲ ಎನ್ನುವಂಥ ಒಂದು ದುಃಖ. ಇಲ್ಲಿ ಒಂದು ಕನ್ನಡ ಸಂಘರ್ಷ ಸಮಿತಿ ಒಂದು ಪ್ರತಿ ವರ್ಷನೂ ಇವರನ್ನ, ಗೋವಿಂದ ಪೈ ಅವ್ರನ್ನ ನೆನಪು ಮಾಡ್ತದೆ. ಕೋಡಿ ಹೊಸಳ್ಳಿ ರಾಮಣ್ಣ ಮತ್ತು ಕೋವೆಂ ಮೊದಲಾದವರೆಲ್ಲ ಅವ್ರನ್ನ ನೆನೆಸ್ತಾರೆ. ಅದು ಬಿಟ್ಟರೆ ಕರ್ನಾಟಕದ ವಿವಿಧ ಮೂಲೆಗಳಲ್ಲಿ ನಾನು ನೋಡ್ತೇನೆ, ಗೋವಿಂದ ಪೈ ಅವ್ರನ್ನ ಯಾಕೆ ಮರೆಯುವುದಕ್ಕೆ ಸಾಧ್ಯ? ಕನ್ನಡದ ಮೊತ್ತ ಮೊದಲ ರಾಷ್ಟ್ರಕವಿಯವರು. ಹಿಂದೆ ಮದ್ರಾಸ್ ಸರ್ಕಾರ ಇದ್ದಾಗ ಅವರಿಗೆ ಮೊದಲ ರಾಷ್ಟ್ರಪತಿ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಮಾತ್ರ ಅಲ್ಲ, ಅವರು ಕವಿಯಾಗಿ, ನಾಟಕರನಾಗಿ, ಸಂಶೋಧಕನಾಗಿ ಮಾಡಿರ್ತಕ್ಕಂಥ ಹೆಸರು ಅಂತಿಂಥದ್ದಲ್ಲ. ನಮ್ಮ ಕನ್ನಡದ ಆ ಪ್ರಾಚೀನತ್ವವನ್ನು ಅವರು ಎಲ್ಲಿವರೆಗೆ ಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ರೆ, 2100 ವರ್ಷಗಳ ಹಿಂದೆ ಕೂಡ ಕನ್ನಡ ಇತ್ತು ಎನ್ನುವುದನ್ನು ಕಂಡು ಹಿಡಿದವರು ಗೋವಿಂದ ಪೈಯವರು. ಅದನ್ನು ಅವರು ಹೇಳಿದ ನಂತರ ಅದಕ್ಕೆ ಸಂಬಂಧಪಟ್ಟಂಥ ಇತರ ಅನ್ವೇಷಣೆಗಳು ಬೇಕಾದಷ್ಟು ಮಟ್ಟಿಗೆ ಆಗಿದೆ. ಆದರೆ ಮೂಲ ಹುಡುಕಿ ಕೊಟ್ಟವರು ಅವರೇ. ಅವರಿಗೆ ಸುಮಾರು 24 ಭಾಷೆಗಳನ್ನು ಅವರು ನಿರರ್ಗಳವಾಗಿ ಬರೀತಾ ಇದ್ರು, ಓದ್ತಾ ಇದ್ರು. 24 ಭಾಷೆಗಳು. ಸುಮಾರು ಅವರ ಸಂಗ್ರಹದೊಳಗಡೆ ಸುಮಾರು 45 ಭಾಷೆಗಳ ಕೃತಿಗಳಿದ್ದವು. ಜಗತ್ತಿನ 45 ಭಾಷೆಗಳ ಕೃತಿಗಳನ್ನು ಅವರು ಸಂಗ್ರಹ ಮಾಡಿ ಇಟ್ಕೊಂಡಿದ್ರು. ಸುಮಾರು 5,000 ಕೃತಿಗಳು. ಅವರ ಮರಣಾನಂತರ ಅದನ್ನು ಮಂಜೇಶ್ವರ ಗೋವಿಂದ ಪೈ ಸಂಶೋಧನಾ ಕೇಂದ್ರ ಅಂತ ಉಡುಪಿಯಲ್ಲಿದೆ, ಅಲ್ಲಿ ಕೊಂಡೋಗಿ ಇಟ್ಟಿದ್ದಾರೆ. ನೀವು ಅದರ ಆ ಗೋವಿಂದ ಪೈಗಳು ಓದಿದಂತಹ ಪುಸ್ತಕಗಳನ್ನು ನೀವು ಒಮ್ಮೆ ಬಿಡಿಸಿ ನೋಡಬೇಕು, ನಿಮಗೆ ಅಲ್ಲಿ ನೋಡ್ಬೋದು. ಗೋವಿಂದ ಪೈಯವರು ಕಿಟಲ್ ಕೋಶವನ್ನು ಹೇಗೆ ಅಧ್ಯಯನ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅದರ ಪ್ರತಿ ಪುಟದಲ್ಲಿ ಕೂಡ ಅವರ ನೇರಳೆ ಶಾಯಿಯ ಅಂಡರ್ಲೈನ್ಸ್ ಇವೆ ಮತ್ತು ಅವರಿಗೆ ಅದಕ್ಕೆ ಪ್ರತಿ ಪದಕ್ಕೂ ಸಂಬಂಧಪಟ್ಟಂತಹ ಏನಾದರೂ ಶರ ಇದ್ರೆ ಅವರದನ್ನು ಪಕ್ಕದಲ್ಲಿ ಬರೀತಾ ಇದ್ರು. ಆ ಥರ ಅವರೊಂದು ಪುಸ್ತಕವನ್ನು ಅಧ್ಯಯನ ಮಾಡ್ತಾ ಇದ್ರು. 25 ಭಾಷೆಗಳನ್ನು, 24 ಭಾಷೆಗಳನ್ನು ಅವರು ಕೊಡುಕೊಳಗೆ ಬಳಸ್ತಾ ಇದ್ರು ಅಂತ ಹೇಳಿದ್ರೆ ಎಂಥ ಒಂದು ಮೆಮೊರಿ ಪವರ್ ಅವರಿಗೆ ಇರಬಹುದು ಎನ್ನುವುದನ್ನು ನಾವು ಕಂಡ್ಕೊಳ್ಬೋದು. ಯಾರ ಜೊತೆ ಯಾವ ಭಾಷೆಯಲ್ಲಿ ಸಂಭಾಷಿಸುವಂಥ ಒಂದು ಮಹಾನ್ ವ್ಯಕ್ತಿತ್ವ. ಮತ್ತು ಇಡೀ ಕನ್ನಡ ಸಾಹಿತ್ಯದ ಪರಂಪರೆಯನ್ನು ಅಲ್ಲಿಂದ ಮೊದಲ್ಗೊಂಡು, ಬೇಕಾದ್ರೆ ನಾವು 10ನೇ ಶತಮಾನದಿಂದ ಸಾಮಾನ್ಯವಾಗಿ ಹೇಳ್ತೇವಲ್ಲ, ಅಲ್ಲಿಂದ ಮೊದಲ್ಗೊಂಡಿರತಕ್ಕಂಥ ಸುಮಾರು 15ನೇ ಶತಮಾನದವರೆಗೆ ಸಿಕ್ಕದೇ ಇರತಕ್ಕಂಥ ಅನೇಕ ಕವಿಗಳ ಚರಿತ್ರೆಯನ್ನು ತೆಗೆದು ತೆಗೆದು ಮೊಗೆದು ಮೊಗೆದು ಕೊಟ್ಟವರವರು.
ಅದನ್ನು ಕನ್ನಡ ಸಾಹಿತ್ಯ ಪ್ರಪಂಚದಲ್ಲಿ ಈ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ, ಅದರ ಚರಿತ್ರೆಗೆ ಸಂಬಂಧಪಟ್ಟ ವಿಚಾರವನ್ನು ಹೇಳುವರಲ್ಲಿ ಅನೇಕರು ಬಸವಳಿದಾಗಲೂ ಕೂಡ ಯಾವ ಚೈತನ್ಯವನ್ನು ಕಡಿಮೆ ಮಾಡಿಕೊಡದೆ ಗೋವಿಂದ ಪೈಯವರು ಅದನ್ನು ಮುಂದುವರಿಸಿಕೊಂಡು ಹೋದವರು. ಅವರ ಎಳವೆಯಲ್ಲಿ ಸುಮಾರು 50 ವರ್ಷದ ಒಳಗಡೆನೆ ಅವರ ಪತ್ನಿ ಮತ್ತು ಅವರ ಮಗಳು ತೀರಿ ಹೋದ ಬಳಿಕ ತುಂಬ ಐಶ್ವರ್ಯವಂತರವರು ಅವರು. ಆ ಬಳಿಕ ಅವರು ಇಡೀ ಬದುಕನ್ನೇ ಸಾಹಿತ್ಯಕ್ಕೆ ಮುಡಿಪಾಗಿಟ್ರು. ಎಷ್ಟು ಒಳ್ಳೆ ಮನುಷ್ಯ ಗೋವಿಂದ ಪೈಗಳು ಅಂತ ಹೇಳಿದ್ರೆ, ಇವರು ನಮ್ಮ ಉಡುಪಿಯ ಬನ್ನಂಜೆ ಗೋವಿಂದಾಚಾರ್ಯರು. ಬನ್ನಂಜೆ ಗೋವಿಂದಾಚಾರ್ಯರು ಅವ್ರನ್ನ ಕರೆಯುವಂಥದ್ದು ಬಹಳ ಪ್ರಸಿದ್ಧವಾದ ಮಾತದು, ಬೆಳ್ಳಿ ಮೀಸೆಯ ಹುಡುಗ ಅಂತ, ಬೆಳ್ಳಿ ಮೀಸೆಯ ಮಗು ಅಂತ. ಅಂದ್ರೆ ಅವರ ಚಿತ್ರ ನೀವು ನೋಡಿದ್ರೆ ನೋಡಿ, ಆ ಬೆಳ್ಳಿ ಮೀಸೆ ಇದೆಯಲ್ಲ, ಅದರ ಒಳಗಡೆ ಇರತಕ್ಕಂಥದ್ದು ಮಗುತನ ಇದೆಯಲ್ಲ, ಆ ಮಗುತನ ಬಹಳ ಅದ್ಭುತವಾದದ್ದು. ಅದನ್ನ ಇಡೀ ಕರ್ನಾಟಕದ ಎಲ್ಲರೂ ಕೂಡ ಅದನ್ನು ಮೆಚ್ಚಿಕೊಂಡಿದ್ರು. ಆದರೆ ಹಾಗೆ ಅದು ಕಾಲಕ್ಕೆ ಹೊಂದಿಕೊಂಡು ಎಲ್ಲರೂ ಮರೆತು ಮರೆತು ಹೋಗ್ತಾರೆ. ಅವರ ಅದ್ಭುತವಾದ ಕೃತಿಗಳು ಅಂತಂದ್ರೆ ಬಹಳ ಮುಖ್ಯವಾಗಿ ಗೊಲ್ಗೊಥಾ, ಯೇಸು ಕ್ರಿಸ್ತನ ಕೊನೆಯ ದಿವಸಗಳ ಬಗ್ಗೆ ಬರೆದಿರುವಂಥದ್ದು. ವೈಶಾಖಿ ಎನ್ನುವಂಥದ್ದು ಬುದ್ಧನ ಕೊನೆಯ ದಿನಗಳಿಗೆ ಸಂಬಂಧಪಟ್ಟ ಹಾಗೆ ಬರೆದಿರುವಂಥದ್ದು. ಹಾಗೇನೆ ಅವರು ಬರೀತಾ ಇದ್ದಂಥ ಎರಡು ಕೃತಿಗಳಿವೆ. ಒಂದು ಕೃಷ್ಣನ ಕೊನೆಯ ದಿನಗಳ ಬಗ್ಗೆ ಪ್ರಭಾಸ ಅಂತ ಒಂದು ಬರೀತಾ ಇದ್ರು, ಅದು ಪೂರ್ತಿ ಮಾಡಲಿಲ್ಲ ಅವರು. ಮತ್ತೊಂದು ದೆಹಲಿ ಅಂತ ಗಾಂಧೀಜಿಯವರ ಕೊನೆಯ ದಿವಸಗಳ ಬಗ್ಗೆ ಬರೀತಾ ಇದ್ದದ್ದು. ಅದು ದೆಹಲಿ ಅಂತ ಅನೇಕರು ಪ್ರಿಂಟ್ ಮಿಸ್ಟೇಕ್ ಮಾಡ್ತಾರೆ, ಅದು ದೆಹಲಿ ಅಲ್ಲ. ಅದು ಅವರು ಶಬ್ದಗಳ ಚಮತ್ಕಾರ ಮಾಡುವುದರಲ್ಲಿ ಮುದ್ದಣ್ಣನನ್ನು ಬಿಟ್ಟರೆ ಗೋವಿಂದ ಪೈಯವರೇ. ಯಾವ್ಯಾವ ರೀತಿಯಲ್ಲಿ ಅವರು ಶಬ್ದಗಳನ್ನು ಕೊಂಡು ಹೋಗ್ತಾರೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಆದರೆ ವ್ಯಾಕರಣ ದೋಷ ಇಲ್ಲ ಅದರಲ್ಲಿ. ಈಗ ಪಾರ್ಥ ಎನ್ನುವನ ಮಹತ್ವವನ್ನು ಹೇಳ್ತಾ ಇದ್ರೆ ಅತಿಪಾರ್ಥಿಸು ಅಂತ ಹೇಳ್ತಾರೆ. ಈ ನಮ್ಮ ಫೋನಿಸು, ಫ್ಯಾನಿಸು, ಚಿತ್ರಿಸು, ಪತ್ರಿಸು ಎಲ್ಲ ಬಂದದ್ದು ಮೂಲ ಅಲ್ಲಿಂದಲೇ, ಗೋವಿಂದ ಪೈಯವರಿಂದ. ಅಷ್ಟೆಲ್ಲ ಇಸು ಪ್ರತ್ಯಯಗಳನ್ನು ಸೇರಿಸಿಕೊಂಡು ಪದಗಳನ್ನು ಟಂಕಿಸುವಂಥ ಕ್ರಮ ಇದೆಯಲ್ಲ, ಅದು ಅದ್ಭುತವಾಗಿದೆ. ಹಾಗೇನೆ ಈ ದೆಹಲಿ ಅಂತ ನಾನು ಹೇಳಿದ್ನಲ್ಲ, ಗಾಂಧೀಜಿಯವರ ಕೊನೆ ದಿನಗಳ ಬಗ್ಗೆ ಬರೀತಾ ಇದ್ದಂಥ ಕೃತಿ ಅದು ದೆಹಲಿ ಅಂತ ಅನೇಕರು ತಪ್ಪು ಮಾಡ್ತಾರೆ. ಆದರೆ ಅಲ್ಲಿರ್ತಕ್ಕಂಥ ಪದ ಬಳಕೆಯನ್ನು ನೋಡಬೇಕು ನೀವು. ದೆಹಲಿ, ಗಾಂಧೀಜಿಯವರ ದೇಹ ಕೊನೆಗೊಂಡಂಥ ಒಂದು ವಿಚಾರವನ್ನ ಇಟ್ಟುಕೊಂಡು ಅವರು ಆ ಕೃತಿಯನ್ನು ರಚನೆ ಮಾಡುವುದಕ್ಕೆ ಹೊರಟಿದ್ರು. ಅದು ಪೂರ್ತಿ ಮಾಡಲಿಲ್ಲ ಎನ್ನುವಂಥದ್ದು. ಕವಿಯಾಗಿಯೂ ಕೂಡ ಬಹಳ ಹೆಸರು ಮಾಡಿದ್ರು ಗೋವಿಂದ ಪೈಯವರು. ನಾವು ಇವತ್ತು ನಾವು ಅದ್ರ ಕೆಲವು ಹಾಡುಗಳನ್ನು ಇವತ್ತು ಕೇಳುವುದಕ್ಕಿದ್ದೇವಲ್ಲ, ಅದರಲ್ಲಿಯೂ ಬಹಳ ಮುಖ್ಯವಾಗಿ ಅವರು ಗಿಳಿವಿಂಡು ಎನ್ನುವಂತಹ ಒಂದು ಕೃತಿಯನ್ನು ಬಹಳ ಕವನ ಸಂಕಲನವನ್ನು ಮೊದಲಿಗೆ 26 36 ಕವನಗಳಿವೆ ಅದರಲ್ಲಿ. ಆ ಸಂಕಲನವನ್ನು ಅವರು ಮೊದಲಿಗೆ ಮಾಡಿದರು. ಆ ಸಂಕಲನದ ಹೆಸರಿದೆಯಲ್ಲ ಗಿಳಿವಿಂಡು ಎನ್ನುವಂಥದ್ದು, ಅವರು ಅವರ ಮಂಜೇಶ್ವರದ ಮನೆಗೂ ಕೊಟ್ಟರು. ಈಗ ಮಂಜೇಶ್ವರ ಕಡೆ ಯಾರಾದರೂ, ಕಾಸರಗೋಡು ಮಂಜೇಶ್ವರ ಕಡೆ ಯಾರಾದರೂ ಹೋಗುವರಿದ್ರೆ ಗೋವಿಂದಪ್ಪಯ್ಯವರ ಮನೆಯನ್ನೊಮ್ಮೆ ನೋಡಬೇಕು, ಆ ಹಳೆ ಮನೆಯನ್ನೊಮ್ಮೆ ನೋಡಬೇಕು. ಅದರಲ್ಲಿ ತುಂಬ ಪುಸ್ತಕಗಳೆಲ್ಲ ಈಗ ಇಲ್ಲ, ಆದರೆ ಆ ಮನೆಯೇ ಇದೆಯಲ್ಲ ಮತ್ತು ಅವರು ಕೂತ್ಕೊಂಡು ಬರೀತಾ ಇದ್ದಂತಹ ಒಂದು ಟೇಬಲ್, ಚೇರ್ ಇತ್ಯಾದಿಗಳೆಲ್ಲ ಅಲ್ಲಿ ಎದುರುಗಡೆ ಇಟ್ಟಿದ್ದಾರೆ. ನೀವು ಅದನ್ನು ನೋಡಿದಾಗ ಯಾವುದೋ ಒಂದು ಲೋಕಕ್ಕೆ ಹೋದ ಹಾಗೆ ನಿಮಗೊಂದು ಕಲ್ಪನೆ ಬರ್ಬೋದು. ಆ ಥರದ ಒಂದು ನೆನಪನ್ನು ನಮಗೆ ಕಟ್ಟಿಕೊಡ್ತಾರೆ ಅವರು. ಹಾಗಾಗಿ ಆ ಕಡೆ ಹೋಗುವರಿದ್ರೆ ಗೋವಿಂದಪ್ಪಯ್ಯವರ ಗಿಳಿವಿಂಡನ್ನು ನೋಡಿ ಯಾವತ್ತಾದರೂ ಯಾರಾದರೂ. ಸುಂದರವಾದಂಥ ಒಂದು ಹೊಸ ಆ ಒಂದು ಕ್ಯಾಂಪಸ್ಸನ್ನು ಮಾಡಿದ್ದಾರೆ. ಈಗ ಒಳ್ಳೆ ಆಡಿಟೋರಿಯಂ ಇದೆ, ಓಪನ್ ಏರ್ ಆಡಿಟೋರಿಯಂ ಎಲ್ಲವೂ ಇದೆ, ತುಂಬ ಚೆನ್ನಾಗಿದೆ. ಅವರು ಬರೆದಿರತಕ್ಕಂಥ ಒಟ್ಟು ಬಹಳ ಮುಖ್ಯವಾದಂಥ 4 ಕವನ ಸಂಕಲನಗಳು. ಒಂದು ಗಿಳಿವಿಂಡು ಅಂತ ಹೇಳಿದೆ, ಇನ್ನೊಂದು ನಂದಾದೀಪ, ಮತ್ತೊಂದು ಹೃದಯ ರಂಗ ಅಂತ, ಇನ್ನೊಂದು ವಿಟಂಕ ಅಂತ. ಇದರಲ್ಲಿ ಎಲ್ಲ ನಾವು ಆಯ್ಕೆ ಮಾಡಿಕೊಳ್ಳಬಹುದಾದ ತುಂಬ ಹಾಡುಗಳಿವೆ. ಭಾವಗೀತೆಗಳಲ್ಲಿಯೂ ಕೂಡ ಬಹಳ ಪ್ರಸಿದ್ಧವಾದಂಥ ತಾಯಿಯ ಬಾರ ಮಗವ ತೋರ ಕನ್ನಡಿಗರ ಮಾತೆ ಇತ್ಯಾದಿಗಳನ್ನು ನಾವೆಲ್ಲರೂ ಹಾಡ್ತಾ ಇದ್ದೇವೆ ಹೊರತು ಹಾಡಬಹುದಾದ ಹಾಡುಗಳು ಬೇಕಾದಷ್ಟಿವೆ. ಆದರೆ ಒಂದಂದರೆ ಅವರ ಹಾಡುಗಳ ಬಗ್ಗೆ ಅಷ್ಟು ಒಳ್ಳೆ ಒಲವು ಬರಲಿಲ್ಲ. ಯಾಕಿರ್ಬೋದು ಅಂತಂದರೆ ಅವರು ಪ್ರಾಸವನ್ನು ಬಿಟ್ಟು ಪದ್ಯವನ್ನು ಬರೆಯಬಹುದು ಎನ್ನುವುದಾಗಿ ಹೋರಾಟ ಮಾಡಿ ಗೆದ್ದಂಥ ಮನುಷ್ಯ ಅವರು. ಪ್ರಾಸ ಬಿಟ್ಟಾಗ ಎಲ್ರಿಗೂ ಅಯ್ಯೋ ಲಯಗಾರಿಕೆ ಇಲ್ವಲ್ಲ ಇದರೊಳಗಡೆ, ಇದನ್ನು ಹಾಡುವುದು ಹೇಗೆ ಎನ್ನುವಂಥ ಪ್ರಶ್ನೆ ಇದೆಯಲ್ಲ, ನಮ್ಮ ನವ್ಯ ಕವನದಲ್ಲೆಲ್ಲ ಆ ಥರ ಬರ್ತದಲ್ಲ, ಅದೇ ಥರ ಅಂತ ಎಲ್ಲರೂ ಭಾವಿಸ್ಕೊಂಡಿದ್ದಾರೆ. ಆದರೆ ಪ್ರಾಸ ಬಿಟ್ಟರೂ ಕೂಡ ಅದರ ಒಳಗಡೆ ಓತಪ್ರೋತಗೊಂಡಿರುವಂಥ ಲಯ ಇದೆಯಲ್ಲ, ಆ ಲಯವನ್ನು ಅವರು ಎಲ್ಲೂ ಬಿಟ್ಟುಕೊಡ್ಲಿಲ್ಲ. ಗೋಪಾಲಕೃಷ್ಣ ಅಡಿಗರ ಎಷ್ಟೋ ಕವನಗಳನ್ನು ನಮಗೆ ಹಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾವು ಅಂದುಕೊಂಡ್ರೂ ಕೂಡ ಹಾಡಲಿಕ್ಕೆ ಸಾಧ್ಯ ಉಂಟು. ಆ ಥರದ ಒಳಲಯ ಅದರೊಳಗಡೆ ಇರ್ತದೆ. ಅದನ್ನೇ ಗೋವಿಂದಪ್ಪಯ್ಯವರು ಕೂಡ ಮಾಡಿದ್ದಾರೆ. ಹಾಗಾಗಿ ಅವರ ಪ್ರಾಸವನ್ನು ಬಿಟ್ಟರೂ ಕೂಡ ಅವರ ಪದ್ಯಕ್ಕೆ ಯಾವ ತ್ರಾಸವೂ ಕೂಡ ಇರಲಿಲ್ಲ. ಆ ಥರದಲ್ಲಿ ಅವರು ಪದ್ಯವನ್ನು ಬರೆದಿದ್ದಾರೆ. ನೀವು ಗಾಂಧೀಜಿಯವರು ಸತ್ತಾಗ ಅವರ ದುಃಖವನ್ನು ಹೇಗೆ ಅವರು ವ್ಯಕ್ತಪಡಿಸ್ತಾರೆ ಅಂತ ಹೇಳಿದರೆ, ಇನ್ನಿನಿಸು ನೀ ಮಹಾತ್ಮ ಬದುಕಬೇಕಿತ್ತು, ಈಗ ಭಾರತ ಕತ್ಯಗತ್ಯವಿದೆ ನಿನ್ನ ಅಂತ ಹೇಳ್ಕೊಂಡು ಅವ್ರು ಹಾಡ್ತಾರಲ್ಲ. ಹೌದು, ಗಾಂಧಿಯ ಪ್ರಭೆ, ಗಾಂಧಿಯ ಶಕ್ತಿ ಆ ಥರ ಇತ್ತು. ಮತ್ತೆ ಮತ್ತೆ ಗಾಂಧಿ ಬೇಕು ಎನ್ನುವುದಾಗಿ ಹೇಳುವಂಥ ರೀತಿಯ ಮಾತು. ಆ ಥರದಲ್ಲಿಯೇ ಗಾಂಧಿ ಬಗ್ಗೆ ಇನ್ನೊಂದು ಪದ್ಯ ಬರೀತಾರೆ, ಸತ್ತುಗಡ ಬದುಕಿದೆ, ಸತ್ತುಗಡ ಬದುಕಿದೆ ನೀ ಮಹಾತ್ಮ ಅಂತ. ಸತ್ತುಗಡ ಬದುಕಿದೆ, ನೀನ್ ಸತ್ರು ಕೂಡ ನೀನ್ ಬದುಕಿದೀಯಾ, ನೀನು ಇವತ್ತಿಗೂ ಜೀವಂತ ಇದ್ದೀಯಾ ಅನ್ನೋದಾಗಿ ಹೇಳುವಂಥ ಒಂದು ಕವನ ಇದೆ. ಸುಂದರವಾದ ಕವನಗಳು. ಹಾಗಾಗಿ ಗೋವಿಂದ ಪೈಯವರು ಕವನಕ್ಕೆ ಕೊಟ್ಟಂತಹ, ಕಾವ್ಯಕ್ಕೆ ಕೊಟ್ಟಂತಹ ಗೌರವ ಇದೆಯಲ್ಲ, ಅದು ಶ್ರೇಷ್ಠವಾದದ್ದು. ಹಾಗೇನೆ ಜಪಾನ್ನ ನೋ ನಾಟಕಗಳ ಹಾಗೇನೆ ಇವರು ಕೂಡ ಅನೇಕ ನಾಟಕಗಳನ್ನು ಬರೆದಿದ್ದಾರೆ. ಅದರಲ್ಲಿಯೂ ಕೂಡ ಇವರ ಮನೋ ಭಿತ್ತಿ ಯಾವ ಥರ ಇತ್ತು ಅಂತ ಹೇಳಿದರೆ, ಅವರು ಜಾತಿಯಲ್ಲಿ ಮೇಲೆ ಕೀಳು ಅಂತ ಹೇಳುವಂಥದ್ದು ಇದೆಯಲ್ಲ, ಅದನ್ನೆಲ್ಲ ತುಚ್ಛೀಕರಿಸಿಕೊಂಡೇ ಅವರು ಮಾತಾಡ್ತಾರೆ. ಹೆಬ್ಬೆರಳು ಎನ್ನುವಂಥ ಒಂದು ಕೃತಿಯನ್ನು ಅವರು, ನಾಟಕವನ್ನು ಅವರು ಬರೀತಾರೆ, ಏಕಲವ್ಯನ ಬಗ್ಗೆ ಬರೀತಾರೆ. ಅದರ ಒಳಗಡೆ ಇಡೀಯಾಗಿ ಆರ್ಯ ಮತ್ತು ಅನಾರ್ಯರ ಸಂಘರ್ಷವನ್ನು ಹೇಳ್ತಾರೆ. ಅನಾರ್ಯರಿಗೆ ಯಾವ ಥರದಲ್ಲಿ ಒಂದು ಅವರನ್ನ ಅವಹೇಳನ ಮಾಡಲಾಗಿತ್ತು, ಏಕಲವ್ಯನಿಗೆ ಎಂಥ ಸ್ಥಾನ ಕೊಟ್ಟಿದ್ರು ಎನ್ನುವುದಕ್ಕೆ ಸಂಬಂಧಪಟ್ಟಂಥ ವಿಚಾರಗಳೆಲ್ಲ ಅಲ್ಲಿ ಬರ್ತವೆ. ಹೀಗೆ ಗೋವಿಂದ ಪೈಯವರು ಸಮಗ್ರವಾಗಿ ನೋಡಿದರೆ ಅವರು ಒಳ್ಳೆಯ ಕತೆಗಾರನು, ಒಳ್ಳೆಯ ಕವಿಯೂ ಹೌದು, ಒಳ್ಳೆಯ ನಾಟಕಕಾರರು ಹೌದು, ಒಳ್ಳೆಯ ಚರಿತ್ರಕಾರರು ಹೌದು. ಗೋವಿಂದ ಪೈಯವರನ್ನ ನಾವು ಕೇಳೋಣ. ನಮಸ್ಕಾರ.